ಏನಿದೆ ನಿನ್ನ ಕೊರಳಲ್ಲಿ ಚಿನ್ನದ ಪದಕ?
ಅದೊಂದು ದೊಡ್ಡ ಕತೆ ಅತ್ತಿಗೆ. ಮೊನ್ನೆ ನಡೆದ ಜೆಸಿಪಿ ಸಿದ್ದೇಗೌಡನ ಪ್ಲಾಂಟ್ ದುರಂತದಲ್ಲಿ ಪೊಲೀಸರೊಂದಿಗೆ ನಾನು ಸೇರಿ ನನ್ನ ಕೈಗಳಿಂದ ಸಾವಿರಾರು ಗುಂಡಗಳನ್ನು ಓಡಿಸಿದೆ. ಅದರ ಹೆಮ್ಮೆಗಾಗಿ ಈ ಚಿನ್ನದ ಪದಕ ನೀಡಿದ್ದರು ಅತ್ತಿಗೆ.
ಮೈದುನ, ಈ ನಿನ್ನ ಶೌರ್ಯವನ್ನು ನಾನು ಹೇಗಪ್ಪ ವರ್ಣಿಸಲಿ? ಅಲ್ಲ, ಈ ನಿನ್ನ ಶೌರ್ಯಕ್ಕೆ ಸತ್ಯ ಗೊತ್ತಾದರೆ ಸಾವಿರ ಜನ ಅಲ್ಲಪ್ಪ, ಹತ್ತು ಸಾವಿರ ಶೂರರು ಬಂದರೂ ಸಹ ಅವರು ನಿನ್ನನ್ನು ಕಲ್ಲೆ ಎಸೆಯುವೆ.
ಆದರೆ ಅತ್ತಿಗೆ, ಆದರೆ ಎಂಬ ಅಪಸ್ವರದ ಮಾತೇಕೆ ತಾಯಿ? ಅದೇಗೆ ನಿನ್ನ ಕಣ್ಣಲ್ಲಿ ನೀರು? ಏನಾದರೂ ನಿನಗೆ ಯಾರಿಂದಾದರೂ ತೊಂದರೆಯಾಯಿತೆ? ಹಾಗಿದ್ದರೆ ಹೇಳಮ್ಮ, ಈಗ ಹೋಗಿ ಆ ತಮ್ಮರನ್ನು ತರತರನೆ ಎಳೆದು ತಂದು ನಿನ್ನ ಈ ಪವಿತ್ರ ಪಾದದ ಮೇಲೆ ಹಾಕಿ ಕಡಿದು ಬಿಡುತ್ತೇನೆ.
ಛೆ, ಹಾಗೇನಿಲ್ಲಪ್ಪ, ನನಗೆ ನನ್ನ ಹೆತ್ತವರ ನೆನಪಾಯ್ತು ಅಷ್ಟೇ. ಅದೇ ಈ ನಿನ್ನ ಶೌರ್ಯ.
ಅತ್ತಿಗೆ, ಹುಡಿಯಲ್ಲಿ ಈ ಹಗ್ಗವನ್ನು ಏಕೆ ಇಟ್ಟುಕೊಂಡಿದ್ದೀಯಮ್ಮ?
ಯಾಕೆ ಇಲ್ಲಪ್ಪ, ಕಟ್ಟಿಗೆ ತರಬೇಕಂತ ಹೊರಟಿದ್ದೆ.
ಏನಿದೀಯಮ್ಮ ನೀನು? ದಿನಾಲು ಕಟ್ಟಿಗೆ ತರುವವನು ನಾನು, ನಿನಗೇಕೆ ಅದರ ಚಿಂತೆ ಅತ್ತಿಗೆ? ನೀ ಒಳಗೆ ನಡಿ, ನಾ ಕಟ್ಟಿಗೆ ತರು. ಅತ್ತಿಗೆ, ಏನಿದು ನಿನ್ನ ಕೈಗಳಲ್ಲಿ ರಕ್ತ? ಇಲ್ಲಿ ಒಣಗಿದ ಬಳೆಗಳ ಕೂರುಗಳೇಕೆ ಬಿದ್ದಿವೆ? ಇದೇನು ಆಶ್ಚರ್ಯ? ಇಲ್ಲಿ ಏನು ನಡೆಯುತ್ತೆಂದು ಬೇಗ ಹೇಳತ್ತಿಗೆ, ಬೇಗ ಹೇಳು.
ಮೈದನ, ಇಲ್ಲಿ ಏನು ಆಗಿಲ್ಲಪ್ಪ. ನೀನ್ ಯಾಕಪ್ಪ ನೀನ್ ಯಾಕಪ್ಪ ಗಾಬರಿಗೊಳ್ತಾ ಇದೀಯಾ?
ಅದೇನು ಅತ್ತಿಗೆ ಅತ್ತಿಗೆ ಮೈದನರು ಗುಸುಗುಸು ಮಾತಾಡ್ತಿರಲ್ಲ, ಏನದು? ಹಾ ಅತ್ತಿಗೆ, ಹಾನು ಬಾಯ್ ತೆಗಿಯಮ್ಮ, ಇಂದು ನಾನು ಪಿ ಎಸ್ ಐ ಆಗಿದ್ದೇನೆ, ಅದಕ್ಕೆ ಸ್ವೀಟ್. ತುಂಬಾ ಖುಷಿನ ಅತ್ತಿಗೆ?
ತುಂಬಾ ಖುಷಿ ಆಯ್ತಪ್ಪ. ಅಷ್ಟೇ ಅಲ್ಲ, ನೀನು ಸುಬೇದಾರನ ಹೌದು, ಸಾಹೇಬನ ಹೌದು. ಇದು ಇದು ನಮ್ಮೆಲ್ಲರ ಭಾಗ್ಯಪ್ಪ.
ಅತ್ತಿಯಮ್ಮ, ಅದೇಕೋ ದಿನವಿರುವ ತರಹ ಇಂದಿಲ್ಲ, ನಿನ್ನ ಮುಖವೇಕೋ ಸಪ್ಪಾಗಿದೆ, ಕೂದಲು ಒಂದು ತರಹ ಬಾಚಿರುವೆ, ಯಾ ದನಿನು ಒಂದು ತರಹ ಆಗಿದೆ. ಯಾಕಮ್ಮ ಇದಾವ ನಿನ್ನ ಚಿಂತೆ?
ಹೌದು ಅತ್ತಿಗೆ, ನಾನು ಬಂದಾಗಿನಿಂದ ಯೋಚಿಸುತ್ತಿರುವೆ. ನಿನ್ನ ಮುಖದಲ್ಲಿ ಕಳೆಯೇ ಇಲ್ಲ, ಕೈಯಲ್ಲಿ ಬಳೆಯೇ ಇಲ್ಲ, ಬಾಚಿದ ತಲೆಯಲ್ಲಿ ಎಳೆಯೇ ಇಲ್ಲ. ಇದ್ಯಾವ ನಿನ್ನ ಮುಸುಕಿನ ಮಳೆ ಇದು? ಹಾಗಿದ್ದರೆ ಹೇಳಮ್ಮ, ಅವರನ್ನು ಬರೀ ಮುಷ್ಟಿಯಲ್ಲಿ ಇಟ್ಟಿಗೆ.
ಹೌದು ಅತ್ತಿಗೆ, ಹೌದು.
ನಿನ್ನ ಎತ್ತ ಮಕ್ಕಳಂತೆ ಹುಲಿಯಾಗಿ ನಾವಿದ್ದೇವೆ. ಹಾಗೇನಾದರೂ ಯಾರಿಂದಾದರೂ ದುರಂತವಾಗಿದ್ದರೆ ಹೇಳಿ ಬಿಡಿ. ಈಗ ನಮ್ಮಲ್ಲಿ ಕಥಕಥನೆ ಕುದಿತಿರುವ ಕಲ್ಪಾಗ್ನಿ ರಸದಲ್ಲಿ ಅವರನ್ನು ಬೆಸೆದು ಹಾಕಿ ಬಿಡ್ತೇವೆ.
ಇದು ನಿಜವಾಗಿಯೂ ಸತ್ಯವೇನಪ್ಪ? ಇದನ್ನು ನೀವು ನಡೆಸಿಕೊಡ್ತೀರಾ?
ಹನುಮಾನವೇಕೆ ಅತ್ತಿಗೆ? ಈ ಮಾತಿಗೆ ನನ್ನ ಆರಾಧ್ಯ ದೈವ ಮಾರುತಿಯೇ ಸಾಕ್ಷಿ. ಹೆಚ್ಚಾಗಿ ನನ್ನ ಮುರುನಾಡ ಗುರುವಿನ ಸಾಕ್ಷಿಯಾಗಿ ನಿನಗೆ ಮಾತು ಕೊಡ್ತೇನೆ ಅತ್ತಿಗೆ, ನಿಂತ ನೆಲದ ಮೇಲೆ,
ಬೀಸುವ ಗಾಳಿಯ ಮೇಲೆ,
ಉದಯಿಸುವ ಸೂರ್ಯನ ಮೇಲಾಣೆ ಮಾಡಿ ಹೇಳ್ತೀವಿ. ಹೇಳಮ್ಮ, ದೇವರ ಸತ್ಯದ ಮಾತು ನಿನ್ನದು.
ಹೇಳಮ್ಮ, ಅದೇಕೆ ನಿನ್ನ ಮೌನ?
ಏನು ಇಲ್ಲಪ್ಪ, ಮನೆಗೆ ಬೆಕ್ಕು ಬಂದು ಹಾಲು ಕುಡಿಬೇಕಂತ ಹಾರಿ ಬಂತು. ಅದಕ್ಕೆ ನಾನು ಹುಷ್ ಅಂತ ಹಾರಿಸಲು ಹೋಗಿ ನಾನೇ ಕೆಳಗೆ ಬಿದ್ಬಿಟ್ಟೆ. ಆಗ ಈ ಬಳೆಗಳ ಚೂರುಗಳು ನನ್ನ ಕೈಗೆ ಬಡಿದು ಬಳೆಗಳಾದವು. ಅಷ್ಟೇ.
ಎಂತಹ ನಕಲಿಯಮ್ಮ ನಿಂದು.
ಇರ್ಲಿ ನಡಿಯಮ್ಮ, ತುಂಬಾ ಹಸಿವಾಗಿದೆ, ಊಟಕ್ಕೆ ಬಡಿಸಬಾರಮ್ಮ.
ಸಾರಾಯ ಶೀಶೆಯಲ್ಲಿ ಕುಡಿಯೋದೇ ನನ್ನ ಬಿಸ್ನೆಸ್.